ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Axar Patel ಎಂಥ ರನ್ಔಟ್ ಗುರು! India vs Pak ಪಂದ್ಯ ಈಗ ದುಬೈ ಅಂಗಳದಲ್ಲಿ ಲೈವ್ ನಡೀತಿದೆ. ಮೊದಲು ಟಾಸ್ ಗೆದ್ದ ಪಾಕಿಸ್ತಾನ ತಂಡ ಬ್ಯಾಟಿಂಗ್ ಮಾಡ್ತಿದೆ. ಬಟ್ ಈ ಒಂದು ಹಂತದಲ್ಲಿ ಒಂದು ರನ್ಔಟ್ ಇದೀಗ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಬಟ್ ಈ ಒಂದು ರನ್ಔಟ್ ಏನಪ್ಪ ಅಂದರೆ ಇದೀಗ team india ಗೆ ಒಂಥರ ಖುಷಿ ಕೊಟ್ಟಿತು. ಅಂದರೆ imam ul Haq ಅವರು ಇದೀಗ ಬ್ಯಾಟಿಂಗ್ ಮಾಡಿ, ಅಂದರೆ ಇದು ಒಂಬತ್ತು ಪಾಯಿಂಟ್ ಎರಡು ಓವರ್ನಲ್ಲಿ ಕುಲ್ದೀಪ್ ಯಾದವ್ ಅವರು ಬಾಲಿಂಗ್ನಲ್ಲಿ ಆಗಿದ್ದು, ಹೀಗಾಗಿ imam ul Haq ಅವರು ಒಂದು ಸಿಂಗಲ್ ಅನ್ನು ತಗೋತಾರೆ. ಹೀಗಾಗಿ ಆ ಒಂದು ಸಿಂಗಲ್ ತೆಗೆದುಕೊಳ್ಳುವಾಗ ಇದೀಗ ಅಕ್ಷರ ಪಟೇಲ್ ಎಸೆದಂತಹ ಆ ಒಂದು ಥ್ರೋ ಇದೀಗ ನೇರವಾಗಿ ಸ್ಟಂಪ್ಗೆ ಬಡಿದು ರನ್ಔಟ್ ಆಗುತ್ತಾರೆ. ಹೀಗಾಗಿ ಇಜಮಾ imam ul Haq ಅವರು ಇಪ್ಪತ್ತಾರು ಬಾಲಿಗೆ ಹತ್ತು ರನ್ ಗಳಿಸಿ ಆಡುತ್ತಿದ್ದರು. ಈ ಒಂದು ರನ್ಔಟ್ ಏನಪ್ಪ ಅಂದರೆ ಒಂಥರ ಖುಷಿ ಕೊಟ್ಟಿತ್ತು. ಬಟ್ ಅಕ್ಷರ್ ಪಟೇಲ್ ಅವರು ಚಿರತೆಯಂತೆ ಜಿಗಿದು ಇದೀಗ ರನ್ಔಟ್ ಮಾಡಿ ಹೊರಗೆ ಕಳಿಸಿದರು. ಹೀಗಾಗಿ ನಮ್ಮ team india ಗೆ ಇದು ಗುಡ್ ನ್ಯೂಸ್ ಅಂತಲೇ ಇಲ್ಲಿ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ರನ್ಔಟ್ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. Thank you.